ಅಷ್ಟೇ ಅಲ್ಲ ಯಜಮಾನ್ರೆ, ಹಬ್ಬಕ್ಕೆ ಅಂತ ಬಂದವ್ರಿಗೆ ತುಂಬಾ ದಾನ ಧರ್ಮ ಮಾಡಿದ್ದಾರೆ. ಹೆಣ್ಣು ಮಕ್ಳಿಗೆ ಸೀರೆ, ಗಂಡಸರಿಗೆ ಶರ್ಟ್ ಪೀಸು, ಹೀಗೆ ಒಂದಾ ಎರಡಾ.
ಗಿರಿಜಾ, ಗಿರಿಜಾ,
ಮಾವ, ಏನಾದ್ರೂ ಬೇಕಿತ್ತಾ? ಏನ್ ಹೇಳಿ ಮಾವ.
ಗಿರಿಜಾ, ಎಲ್ಲಿದ್ಯಾ ನೀನು? ಗಾಡಿ ಕೀ ಕೊಡು.
ತಗೊಳ್ಳಿ ಮಾವ.
ಗಿರಿಜಾ, ಎಲ್ಲಿದ್ಯಾ?
ಬಂದೆ.
ಏನ್ ಗಿರಿಜಾನೆ, ನಂಗೆ ತಡ ಆಯ್ತು, ಯಾಕಿಷ್ಟು ಲೇಟು?
ಹಿತ್ಲಲ್ಲಿದ್ದೆ ರೀ. ಹಾಗೆ ಹಬ್ಬಕ್ಕೆ ಸಾಮಾನೆಲ್ಲ ಬೇಕಾಗಿತ್ತು, ಅದಕ್ಕೆ ನಾನು ಇನ್ನೂ ಲಿಸ್ಟ್ ದಿನಸಿ ಲಿಸ್ಟ್ ಎಲ್ಲ ಮಾಡ್ಬಿಡ್ತೀನಿ, ಸುಂದ್ರನ್ ಕೈಲಿ ಕೊಟ್ ಕಳಿಸ್ರಿ.
ಸರಿ, ನಮ್ಮ ಏರಿಯಾ ಕಮಿಟಿ ಮೀಟಿಂಗ್ ಇದೆ, ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ಅಂಗಡಿಗೆ ಹೋಗ್ತೀನಿ.
ಹೌದಾ? ಏನ್ ಮೀಟಿಂಗ್ ರೀ?
ಗಣೇಶ್ ಚತುರ್ಥಿ ಬಗ್ಗೆ ನಮ್ಮ ಏರಿಯಾ ಕಮಿಟಿಯವರು ಮೀಟಿಂಗ್ ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ.
ಪ್ರತಿ ಸಲ ಗಣೇಶ ಹಬ್ಬ ಆಚರಿಸೋ ಅವಕಾಶ ನಮ್ಮ ಏರಿಯಾದಲ್ಲಿ ಎಲ್ರಿಗೂ ಸಿಕ್ಕಿದೆ, ನಮಗ್ ಒಂದ್ಸಲಿನೂ ಸಿಕ್ಕಿಲ್ವಲ್ಲ ರೀ. ಅದಕ್ಕೆ ಈ ವರ್ಷ ನಾವೇ ಮಾಡೋ ಹಾಗೆ ನೀವು ಮಾತಾಡ್ರಿ.
ಗಿರಿಜಾ, ಈ ಗಣೇಶ ಹಬ್ಬದ ಆಚರಣೆ ಉಸ್ತುವಾರಿ ಇದೆಯಲ್ಲ, ಅದೊಂಥರ ವರ ಇದ್ದ. ದೇವ್ರ ಹತ್ರ ಹೋಗಿ ವರ ಕೊಡು ವರ ಕೊಡು ಅಂತ ನಾವು ಕೇಳಬಾರ್ದು, ದೇವರೇ ಅನುಗ್ರಹ ಮಾಡಬೇಕು, ಅವಾಗಲೇ ಚಂದ.
ಹಾಗಲ್ಲ ರೀ, ಇಷ್ಟು ವರ್ಷದಿಂದ ಒಂದ್ಸಲನೂ ದೇವ್ರು ನಮ್ಗೆ ಅನುಗ್ರಹನೇ ಮಾಡಿಲ್ಲ. ಆ ದೇವ್ರಿಗೆ ನಮ್ಮ ಮೇಲೆ ಅದೇನ್ ಕೋಪನೋ ಏನೋ, ಆದ್ರೂ ತುಂಬಾ ಆಸೆ ಆಗತ್ತೆ ರೀ, ಒಂದ್ಸಲ ನಾವೆಲ್ಲ ಜವಾಬ್ದಾರಿ ತಗೊಂಡು ಆ ದೇವ್ರ ಸೇವೆ ಮಾಡ್ಬೇಕು ಅನ್ಸುತ್ತೆ.
ದೇವರು ಒಂದ್ಸಲ ಕೊಡಕ್ ಶುರು ಮಾಡಿದ್ರೆ ನಾವೇ ಸಾಕು ಸಾಕು ಅಂದ್ರೂ ಬಿಡೋದಿಲ್ಲ, ಅಷ್ಟು ಕೊಡ್ತಾನೆ. ಎಲ್ಲದಕ್ಕೂ ಕಾಲ ಕೂಡ ಬರಬೇಕು. ಸರಿ, ನಂಗೆ ಟೈಮ್ ಆಯಿತು, ನಾ ಹೊರಡ್ತೀನಿ.
ಹ್ಮ್, ಜೋಪಾನ ರೀ.
ಹ್ಞೂ.
ಅತ್ತೆ, ನೋಡ್ತಾ ಇರಿ, ಈ ಸಲ ಮಾವಂಗೆ ಗಣೇಶ ಹಬ್ಬದ ಉಸ್ತುವಾರಿ ಬಂದೇ ಬರುತ್ತೆ.
ಓಹೋ, ಅದ್ ಹೇಗೆ ನಿಮ್ ಮಾವಂಗೇ ಸಿಗುತ್ತೆ ಅಂತ ಅಷ್ಟ್ ಕಡಾಖಂಡಿತವಾಗಿ ಹೇಳ್ತಿದ್ಯಾ?
ಹೇಳ್ತಾ ಇರೋದ್ ಯಾರು? ಈ ಮೀನಾ ಅಲ್ವಾ?
ಹಾಗೇನಾದ್ರೂ ಆದ್ರೆ ಚೆನ್ನಾಗ್ ಕಡುಬು ಮಾಡಿ ನಿನ್ ಸಾಕು ಸಾಕು ಅನ್ನೋಷ್ಟು ತಿನ್ನಿಸ್ಬಿಡ್ತೀನಿ.
ಅಷ್ಟಕ್ಕೂ ಅತ್ತೆ, ಮಾವ ನೋಡೋದಕ್ ಮಾತ್ರ ಗೊರ್ರ ಅಂತಿರ್ತಾರೆ, ಆದ್ರೆ ಸಖತ್ ರೊಮ್ಯಾಂಟಿಕ್ ಅಲ್ವಾ?
ಯಾಕೆ ಹಾಗೆ ಹೇಳ್ತಾ ಇದ್ಯಾ?
ನಾನು ಮನೆಗ್ ಬಂದಾಗ್ಲಿಂದ ಗಮನಿಸ್ತಾನೆ ಇದ್ದೀನಿ, ಮಾವನ್ ಕಣ್ಮುಂದೆನೆ ಕೀ ಇದ್ರು ಯಾರಾದ್ರೂ ಬಂದ್ ಕೀ ಕೊಟ್ರುನು ಅವ್ರು ಈಸ್ಕೊಳ್ಳೋದೇ ಇಲ್ಲ. ನೀವಾಗ ನೀವ್ ಬಂದು ಕೀ ಕೊಟ್ರೆ ಅವ್ರು ನಿಮ್ ಕಣ್ಣಲ್ಲಿ ಕಣ್ಣಿಟ್ಟು ಹಾಗೆ ಈಸ್ಕೊಳ್ತಾರೆ. ಎಷ್ಟು ಕ್ಯೂಟ್ ಅಲ್ವಾ?
ಮೀನಾ, ಈ ವಿಷಯ ನಿನ್ನೆ ಮೊನ್ನೆದಲ್ಲ ಕಡೆ, ಮದ್ವೆ ಆದಾಗಿಂದ ಅವ್ರು ಹಾಗೆ ಇರೋದು. ನಾನು ಅವ್ರ ಪಾಲಿನ ಅದೃಷ್ಟ ದೇವತೆ ಅಂತ ಅವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ.
ಏನೇ ಹೇಳಿ ಅತ್ತೆ, ನೀವಿಬ್ರು ಆದರ್ಶ ದಂಪತಿಗಳು. ಓಹೋ, ಮೇಡಮ್ ಅವ್ರೇನು ಇಷ್ಟೊಂದು ನಾಚ್ಕೋತಿದ್ದೀರಾ? ನಿಮ್ಮೋರ್ ಸೂಪರ್ ಬಿಡಿ ಅತ್ತೆ, ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ. ನಮ್ಮೋರು ಇದ್ದಾರೆ ಅನ್ರೊಮ್ಯಾಂಟಿಕ್ ಫೆಲೋ. ಬರೀ ಗಾಬರಿ ಪಡೋದೇ ಆಯ್ತು, ಗಾಬರಿ ಸುಬ್ಬ ಅವನು.
ಪಾಪದವನ್ ಕಣೆ ನನ್ ಮಗ, ಹಾಗೆಲ್ಲ ಬೈಬೇಡ. ಅವನ್ಗೆ ಇವೆಲ್ಲ ಏನು ಗೊತ್ತಾಗಲ್ಲ ಕಣೆ, ಅವನಿನ್ನು ಚಿಕ್ಕ ಕಂದ ಕಣೆ.
ಹಾ ಅತ್ತೆ, ನಿಮ್ ಚಿಕ್ಕ ಕಂದಾನೆ ಧೈರ್ಯವಾಗಿ ರೊಮ್ಯಾಂಟಿಕ್ ಆಗಿ ಕಾಲೇಜಲ್ಲಿ ಎಲ್ರ ಮುಂದೆ ನನಗೆ ಪ್ರಪೋಸ್ ಮಾಡಿದ ಗೊತ್ತಾ? ಮದ್ವೆ ಆಗಿದ್ದೆ ಆಗಿದ್ದು, ಮುಂಗಾರು ಮಳೆ ಪ್ರಾರಂಭದಲ್ಲಿ ಬರೋ ಗಣೇಶ್ ತರ ಇದ್ದ, ಈಗ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋ ಗಣೇಶ್ ತರ ಆಗಿದ್ದಾನೆ. ಕೈಯಲ್ಲಿ ಒಂದ್ ಮೊಲ ಇಲ್ಲ ಅಷ್ಟೇ.
ಹಾಕ್ತೀನಿ ನೋಡು, ತರ್ಲೆ ಅಂದ್ರೆ ತರ್ಲೆ, ಎಷ್ಟು ಮಾತಾಡ್ತೀಯ ನೀನು? ಬಾಬಾ, ಅಡಿಗೆ ಮನೇಲಿ ಕೆಲ್ಸ ಇದೆ, ಕೆಲ್ಸ ನೋಡೋಣ.
ನಾ ಬನ್ನಿ. ಏಯ್ ಸೇವ್ ಬಿಡ್ರಪ್ಪ, ಬರಮ್ ಬರಮ್ಮ ಈ ಕಡೆ. ಅಣ್ಣ ಬನ್ನಿ ಬನ್ನಿ. ಏಯ್ ಮಕನ್ ನೋಡ್ತೀವಿ, ಹೋಗ್ರಿ, ಚೇಪ್ ತಂದಾಕ್ರಿ ಹೋಗ್ರಿ. ಅಣ್ಣ ಕಾಫಿ ಟೀ ಏನಾದ್ರು ತರಿಸ್ಲಾ? ಹಾ ಯಜಮಾನ್ರೆ, ಎಲ್ರು ಬಂದಿದ್ದಾರೆ, ನೀವೇನ್ ಮಾತಾಡ್ಬೇಕು ಅದ್ ಮಾತಾಡ್ಬೋದಲ್ಲ.
ನೋಡ್ರಪ್ಪ, ಪ್ರತಿ ವರ್ಷದ ಪ್ರಕಾರ ಗಣೇಶೋತ್ಸವನ ಈ ವರ್ಷನೂ ವಿಜೃಂಭಣೆಯಿಂದ ಮಾಡ್ಬೇಕು ಅಂತಿದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ನಮಗ್ ಬೇಕು. ಆ
ನೀವೆಲ್ಲ ಒಟ್ಟಿಂದ ಯಾವ ವೈಮನಸ್ಸಿಲ್ಲದೆ ಗಣಪತಿ ಉತ್ಸವನ ನಡೆಸ್ಕೊಡ್ಬೇಕು.
ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಗಣೇಶೋತ್ಸವದ ಉಸ್ತುವಾರಿಕೆ ಒಂದೊಂದು ವರ್ಷ ಒಬ್ಬೊಬ್ರಿಗೆ ಹೋಗಿದೆ.
ಈ ವರ್ಷ ಈ ಜವಾಬ್ದಾರಿನ ಯಾರಿಗೆ ಕೊಡೋದಕ್ಕೆ ಅನ್ನೋದಕ್ಕೆ ನಿಮ್ಮನ್ನೆಲ್ಲ ಕರೆಸಿರೋದು.
ಇನ್ಯಾರಿಗೆ ಅಂದ್ರೆ ಮೂರು ವರ್ಷದ ಹಿಂದೆ ನಮ್ಮ ಸೂರ್ಯಣ್ಣ ಚಂದ್ರಣ್ಣ ಈ ಉಸ್ತುವಾರಿಕೆನ ತಗೊಂಡಿದ್ರು. ನಮ್ಮ ಏರಿಯಾದೆಲ್ಲ ಕಲೆಕ್ಷನ್ ಆಗಿರೋ ದುಡ್ಡಲ್ದೆ ಅವರೇ ತಮ್ಮ ಸ್ವಂತ ಕೈಯಿಂದ ದುಡ್ಡನ್ನ ಹಾಕಿ ಹಬ್ಬನ ವಿಜೃಂಭಣೆಯಿಂದ ಮಾಡಿದ್ರು. ಇಂಥ ದೊಡ್ಡ ಮನ್ಸಿರೋ ಇವ್ರಿಗೇನೆ ಉಸ್ತುವಾರಿಕೆನ ಕೊಡ್ಬೇಕು. ಹಾ ಏನಂತೀರಪ್ಪ? ಹಾ ಅಷ್ಟೇ ಅಲ್ಲ ಯಜಮಾನ್ರೆ, ಹಬ್ಬಕ್ಕೆ ಅಂತ ಬಂದವ್ರಿಗೆ ತುಂಬಾ ದಾನ ಧರ್ಮ ಮಾಡಿದ್ದಾರೆ. ಹೆಣ್ಣು ಮಕ್ಳಿಗೆ ಸೀರೆ, ಗಂಡಸರಿಗೆ ಶರ್ಟ್ ಪೀಸು, ಹೀಗೆ ಒಂದಾ ಎರಡಾ.
ನೀನ್ ಹೇಳ್ತಾ ಇರೋದನ್ನ ಸರಿ, ಆದ್ರೆ ಇದು ದೇವ್ರ ಕಾರ್ಯ ಆಗಿರೋದ್ರಿಂದ ಎಲ್ರಿಗೂ ಒಂದೊಂದು ಅವಕಾಶ ಸಿಗ್ಬೇಕು ಅಲ್ವಾ?
ನಿನ್ನೆ ನಮ್ಮ ಕಮಿಟಿ ಮೀಟಿಂಗ್ ಅಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ನಿರ್ಧಾರ ತಗೊಂಡಿದ್ದೀವಿ.
ನಮ್ಮ ನಂದಣ್ಣ ಅವರು ನಮ್ಮ ಏರಿಯಾದಲ್ಲಿ ಎಲ್ರಿಗೂ ಬೇಕಾಗಿರೋರು. ಯಾರನ್ನ ಕೇಳಿದ್ರು ಅವ್ರ ಬಗ್ಗೆ ಒಳ್ಳೇದನ್ನೇ ಹೇಳ್ತಾರೆ. ಯಾಕೆ ಅಂದ್ರೆ ಎಲ್ಲರ ಹತ್ರ ಅಷ್ಟು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿರೋ ವ್ಯಕ್ತಿ ಅವರು.
ಅದಕ್ಕೆ ಈ ವರ್ಷದ ಗಣಪತಿ ಉತ್ಸವದ ಉಸ್ತುವಾರಿನ ಅವ್ರಿಗೆ ಕೊಡ್ಬೇಕು ಅಂತ ನಾವೆಲ್ಲ ನಿರ್ಧಾರ ಮಾಡ್ಕೊಂಡಿದ್ದೀವಿ.
ಏಯ್ ಕುಳ್ಳಿ, ಎದ್ದಾಳೆ ಮೇಲೆ.
ಏನ?
ನೀನ್ ಕೂತಿರುವಾಗ ದೇವರು ರಪ್ ಅಂತ ಪಾಸ್ ಆದ್ರೆ ನೀನ್ ಎದ್ ನಿಂತ್ಕೊಂಡು ನಮಸ್ಕಾರ ಹೊಡಿಬೇಕು ತಾನೆ. ಏನ್ ಹಂಗೆ ಕೂತಿದ್ಯಾ? ನಮಸ್ಕಾರ ಹೊಡಿಯೋದಲ್ವಾ?
ಹಾ, ಹಂಗೆ ದೇವ್ರಿಗೆ ನಮಸ್ಕಾರ ಹೊಡೆದು ತಲೆಗೆ ಈಡ್ಗಾಯಿ ಹೊಡಿತೀನಿ. ನಿನಗೂ ಹೊಡಿಲ್ಲ ಸರ್?
ಯಾಕೆ ಕಾನೂನ್ನ ಕೈಗೆ ತಗೋತಿದ್ಯಾ?
ಏಯ್ ಸಾಕ್ ಸುಮ್ನಿರೋ. ಏನ್ ನಿನ್ನ ನೀನು ದೇವ್ರ ಅನ್ಕೊಂಡಿದ್ಯಾ? ಯಾವ ಆಂಗಲ್ ಇಂದನೂ ನೀನ್ ದೇವ್ರ ತರ ಕಾಣಿಸ್ತಿಲ್ಲ, ಹೋಗ್ತಾ ಇರೋ.
ತುಂಬಾ ಮಾತಾಡಿದ್ರೆ ವಿಡಿಯೋನ ವೈರಲ್ ಮಾಡ್ಬಿಡ್ತೀನಿ.
ಬೇಡ ಬೇಡ ಬೇಡ, ನಾನ್ ಸೈಲೆಂಟ್ ಆಗಿರ್ತೀನಿ.
ಏನು ಮಾತು ಟಾಪ್ ಗೇರಲ್ಲಿ ಹೋಗ್ತಾ ಇತ್ತು, ವಿಡಿಯೋ ಬಗ್ಗೆ ಮಾತಾಡಿದ ತಕ್ಷಣ ರಿವರ್ಸ್ ಗೇರ್ ಬಂದ್ಬಿಡ್ತಲ್ಲ.
ಆಯ್ತು ಸರ್, ನಾನು ಇನ್ ಬರ್ತೀನಿ.
ಏಯ್, ಎಲ್ಲಿಗೆ ಹೋಗ್ತಾ ಇದ್ಯಾ?
ವಾ, ನೀನಂತೂ ಗುಂಡ್ರುಗೋಗಿ. ನೀ ಕ್ಲಾಸು ಗೀಸು ಏನೂ ಇಲ್ಲ. ಅದು ನಾನು ಓದ್ಕೊಬೇಕು ಕಣೋ, ಕ್ಲಾಸಸ್ ಇದೆ.
ಓಹೋ, ವಿಧೇಯ ವಿದ್ಯಾರ್ಥಿನಿ. ನೀನು ಕ್ಲಾಸ್ಗಾದ್ರೂ ಹೋಗು, ಫಸ್ಟ್ ರ್ಯಾಂಕ್ ಆದ್ರೂ ಬಾ, ನನ್ಗೇನು ಪ್ರಾಬ್ಲಮ್ ಇಲ್ಲ. ಅದಕ್ಕಿಂತ ಮುಂಚೆ ಎರಡು ಕುಂಟ ಹಾಕ್ಬಿಟ್ಟು ಹೋಗು.
ಗುಂಡ ವಲ್ಲಭ, ಕ್ಯಾಂಪಸ್ ಅಲ್ಲಿ ಏನೇನೋ ಮಾತಾಡ್ತೀಯೋ.
ಏ ಗುಂಡಲ್ಲ ಕಣೆ, ಚೆಂಡು, ಕುಂಟ ಹಾಕ್ಬಿಟ್ಟು ಹೋಗು ಅಂತ ಅಂದಿದ್ದು.
ಗುಂಟ ನನ್ ಕೈಲಾಗಲ್ಲ.
ಆಗಲ್ವಾ? ಸರಿ ಇರು, ತೆಗಿತೀನಿ ಫೋನ್.
ಇಲ್ಲ ಇಲ್ಲ, ಹಾಕ್ತೀನಿ ಹಾಕ್ತೀನಿ.
ಒಂದು ಎರಡು ಮೂರು.
ಇವಳೇನೋ ಮಗ, ಕೋತಿಗಳು ಸರ್ ಕೋತಿಗಳು ಮೂವಿಲಿ ಮುನಿಯ ಮಂತ್ರ ನಡೀತಾವಳೆ.
ಮಗ ಮುನಿಯಮ್ಮ ಅಲ್ಲ ಮಗ, ಪುಷ್ಪ. ಆದ್ರೆ ಫೈರ್ ಅಲ್ಲ, ಇದು ಕಾಲಿಫ್ಲವರ್. ಏಯ್ ಮಗ, ತಗೊಳ್ಳೋ, ನೀರ್ ಕುಡಿ.
ಇರೋ ಇರೋ ಇರೋ, ಏಯ್ ನೀರ್ ಕುಡ್ಸೆ.
ಏಯ್ ವಲ್ಲಭ, ಜಾಸ್ತಿ ಆಯ್ತು ನೋಡು.
ಹೌದೌದು, ಜಾಸ್ತಿ ಆಯ್ತು ಅಂತಾನೆ ನಾನು.
ಏ ಇಲ್ಲ ಇಲ್ಲ ಇಲ್ಲ,
ಹಾ,
ಆಯ್ತು ಆ ಮಾಡು.
ನೀನೇ ಆ ಮಾಡ್ಸು.
ಏನ?
ಹಾ ನೀನೇ. ಹ್ಮ್ ಹಾ, ಇವಾಗ ಹೆಂಗ್ ಬಂದೆ ಹಂಗೆ ಕುಂಟ್ಕೊಂಡ್ ಕುಂಟ್ಕೊಂಡು ಕ್ಲಾಸ್ ರೂಮ್ ಹೋಗು. ಹಲೋ, ನಿಮ್ಗೇನ್ ಸ್ಪೆಷಲ್? ಮನೇಲೆಲ್ಲ ಆರಾಮಾಗಿದ್ದಾರೆ ತಾನೆ? ಅವಳ ಫ್ರೆಂಡ್ ಆಗಿದ್ದಕ್ಕೆ ನೀನು ಕುಂತ್ಕೊಂಡೇ ಹೋಗ್ಬೇಕು.
ನಾವಾ?
ನೀನಲ್ಲ ಸಿಸ್ಟರ್, don't worry. S, ನೀನ್ ಅಮೂಲ್ಯನ್ ಫ್ರೆಂಡ್ ಅಲ್ವಾ, ನೀನ್ ಕುಂತ್ಕೊಂಡೇ ಹೋಗ್ಬೇಕು.
ನಂದಣ್ಣ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ ನಂದಣ್ಣ, ಇದ್ರಲ್ಲೇನು ಒತ್ತಾಯ ಇಲ್ಲ. ನೀವು ಮನಸ್ಫೂರ್ತಿಯಾಗಿ ಒಪ್ಕೋಬೇಕು ಅಂತಂದ್ರೆ ಮಾತ್ರ ಒಪ್ಕೊಳ್ಳಿ.
ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಯಜಮಾನ್ರೆ. ದೇವ್ರ ಸೇವೆ ಮಾಡೋ ಕೆಲಸ ಯಾರಾದರೂ ಬೇಡ ಅಂತಾರ? ಸಂತೋಷವಾಗಿ ಮಾಡ್ತೀನಿ.
ಹಾ ಸರಿ ಹೋಯ್ತು. ಅಲ್ಲ ಯಜಮಾನ್ರೆ, ನಿಮ್ಗೆ ಈ ಜವಾಬ್ದಾರಿನ ವಹಿಸೋದಿಕ್ಕೆ ಬೇರೆ ಯಾರು ಸಿಗ್ಲಿಲ್ವಾ? ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಕೊಂಡು ಬದುಕ್ತಿರೋರ ಹತ್ರ ಹೋಗಿ ಎಲ್ರಿಗೂ ಅನ್ನದಾನ ಮಾಡು ಅಂತ ಹೇಳ್ತಾ ಇದ್ದೀರಾ. ದಿನ ಮನೇಲಿರೋ ದೇವ್ರ ಫೋಟೋಗೆ ಎರಡ್ ಬಿಡಿ ಹೂವ ತಗೊಂಡೋಗೋದಕ್ಕೆ ಯೋಚನೆ ಮಾಡೋರ ಹತ್ರ ಗಣೇಶನ ವಿಗ್ರಹಕ್ಕೆ ಅಲಂಕಾರ ಮಾಡು ಅಂತ ಹೇಳ್ತಾ ಇದ್ದೀರಾ, ಅದು ಹಬ್ಬಕ್ಕೆ. <laughs> ಇದಕ್ ನನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲಪ್ಪ. ಏನೋ ದಿನ ಮನೇಲಿ ಮಾಮೂಲಿ ಅಡ್ಗೆನೆ ಇರುತ್ತೆ, ಹಬ್ಬದ ದಿನನಾದ್ರೂ ಭರ್ಜರಿಯಾಗಿ ತಿನ್ನೋಣ ಅನ್ಕೊಂಡ್ರೆ ನೀವು ಹೋಗಿ ಹೋಗಿ ಈ ನಂದನ್ಗೆ ಜವಾಬ್ದಾರಿನ ವಹಿಸ್ತಾ ಇದ್ದೀರಾ. ಹಾಗಿದ್ರೆ ಫಿಕ್ಸು, ಹಬ್ಬದ ದಿನನು ಎಲ್ರಿಗೂ ತಿಳಿಸಾರು ನೀರ್ಮಜ್ಜಿಗೆನೆ.
ನೋಡಿ, ನಾವು ಕಂಪ್ನಿಯವರೆಲ್ಲ ಒಂದು ನಿರ್ಧಾರ ತಗೊಂಡು ನಿಮ್ಮನ್ನೆಲ್ಲ ಕೇಳ್ತಾ ಇದೀವಿ ಅಂದ್ರೆ ಅದು ನಿಮ್ಮ ಮೇಲೆ ಇಟ್ಟಿರೋ ಗೌರವ.
ಆ ಗೌರವನ ಉಳಿಸ್ಕೊಳ್ಳೋ ಕೆಲಸ ಮಾಡಿ, ಅದನ್ ಬಿಟ್ಟು ಬೇರೆಯವ್ರನ್ನ ಹೀಯಾಳ್ಬೇಡಿ. ರಮೇಶ, ನಿನ್ಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಗಣೇಶೋತ್ಸವನ ಎಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ. ಆ ವಿಷಯದಲ್ಲಿ ನಮ್ ನಂದಣ್ಣ ಎಲ್ರೂ ಮೀರ್ಸೋ ಅಂತ ವ್ಯಕ್ತಿ.
ಏ ರಮೇಶ, ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು.
ನಂದಣ್ಣ, ಅವನ್ ಮಾತಾಡಿರೋ ಮಾತಿಗೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಪರವಾಗಿಲ್ಲ ಯಜಮಾನ್ರೆ.
ನಂದಣ್ಣ, ಇದರಲ್ಲಿ ಹತ್ತು ಲಕ್ಷ ರೂಪಾಯಿ ಇದೆ. ಇದು ನಮ್ಮ ಏರಿಯಾದವರಿಂದ ಕಲೆಕ್ಟ್ ಆಗಿರೋ ದುಡ್ಡು. ತಗೊಳ್ಳಿ ದಯವಿಟ್ಟು.
ನಿಮ್ಗೆ ದೇವ್ರು ಒಳ್ಳೇದ್ ಮಾಡಿ.
ಯಜಮಾನ್ರೆ, ನಿಮ್ದೇನು ಅಭ್ಯಂತರ ಇಲ್ಲ ಅಂದರೆ ನಂದೊಂದು ಮನವಿ ಇದೆ.
ಅದೇನು ಅಂತ ಹೇಳಿ ನಂದಣ್ಣ.
ಪ್ರತಿ ವರ್ಷ ನಾವು ಗಣೇಶ ಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬಂದಿದ್ದೀವಿ. ಬಹುಶಃ ಈ ಗಣೇಶ ಹಬ್ಬಕ್ಕೆ ಆಗೋ ಕಲೆಕ್ಷನ್ನು ಬೇರೆ ಯಾವ ಹಬ್ಬಕ್ಕೂ ಆಗೋದಿಲ್ಲ.
ನೀವು ಹೇಳ್ತಾ ಇರೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ನಂದಣ್ಣ.
ಈಗ ಗಣೇಶ ಹಬ್ಬಕ್ಕೆ ಈ ದುಡ್ಡಲ್ಲಿ ನಾವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖರ್ಚು ಮಾಡಿ ಮಿಕ್ಕಿದ ದುಡ್ಡನ್ನು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇದರಿಂದ ಎಲ್ರಿಗೂ ಒಳ್ಳೇದಾಗತ್ತೆ, ಪುಣ್ಯನೂ ಬರುತ್ತೆ. ಒಂದ್ಸಲ ಯೋಚನೆ ಮಾಡಿ. ನನ್ನ ಮಾತನ್ನ ಅತಿರೇಕ ಅಂತ ಅನ್ಕೋಬೇಡಿ. ದೇವರು ನಮ್ಮ ಹತ್ರ ಯಾಕೆಷ್ಟು ಕಮ್ಮಿ ದುಡ್ಡಲ್ಲಿ ಹಬ್ಬ ಮಾಡಿದಿ ಅಂತ ಏನು ಕೇಳಕ್ ಬರೋದಿಲ್ಲ. ನಾಲ್ಕು ಜನಕ್ಕೆ ಅನ್ನದಾನ ಮಾಡಿದ್ರೆ, ನಾಲ್ಕು ಜನಕ್ಕೆ ವಿದ್ಯಾದಾನ ಮಾಡಿದ್ರೆ ಆ ಗಣೇಶಂಗೂ ತುಂಬಾ ಸಂತೋಷ ಆಗುತ್ತೆ.
ನಂದಣ್ಣ, ಈ ಏರಿಯಾ ಜನ ನಿಮ್ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದಾರಂತ ಈಗ ನಮ್ಗೆ ಅರ್ಥ ಆಗ್ತಾ ಇದೆ.
ನಮ್ಗೆ ಇದರಲ್ಲಿ ಸಂಪೂರ್ಣ ಒಪ್ಪಿಗೆ ಇದೆ. ನೀವೆಲ್ಲ ಏನ್ ಹೇಳ್ತೀರಪ್ಪ?
ನಂದಣ್ಣ, ಹಬ್ಬ ತುಂಬಾ ಹತ್ರದಲ್ಲೇ ಇದೆ, ಬೇಗ ಎಲ್ಲ ತಯಾರಿ ಮಾಡ್ಕೊಳ್ಳಿ.
ನೀವೆಲ್ಲ ಇರ್ಬೇಕಾದ್ರೆ ಇದೆಲ್ಲ ನಂಗೆ ಯಾವ ಲೆಕ್ಕ, ಮಾಡ್ತೀನಿ.
ನಂದಣ್ಣ, ದುಡ್ಡೆಲ್ಲ ಸರಿಯಾಗಿದೆಯಾ ಅಂತ ಮನೆಗೆ ಹೋದ್ಮೇಲೆ ಲೆಕ್ಕ ಮಾಡಿ.
ಆಯ್ತಣ್ಣ, ಹೇಳ್ತೀನಿ.